ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇಂದು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ಬಂದಿದೆ. ಈ ಒಂದು ಜಾತಕದಲ್ಲಿ ಯಾವ ರೀತಿಯಾದಂಥ ಯೋಗಗಳು ವಿಶೇಷವಾಗಿರ್ತಕ್ಕಂಥದ್ದು, ಲೋಪದೋಷಗಳು ಹಾಗೂ ಪಾಸಿಟಿವ್ ನೆಗೆಟಿವ್ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಈ ವಿಡಿಯೋಲಿ ಸಿಗುತ್ತೆ. ಸೊ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇಲ್ಲ ನಾನೇನು ತೊಗೊಂಡಿದ್ದೀನಿ, ಭಾವಕುಂಡಲಿ, ವಿಶೇಷವಾಗಿ ಭಾವಕುಂಡಲಿ ತೊಗೊಂಡಿದ್ದೀನಿ. ಇದನ್ನು ನಾನು ವೇದಿಕ್ ಆಸ್ಟ್ರಾಲಜಿ ಡಿಗ್ರಿ ವೈಸು ನಿಮಗೆ ಅನಾಲಿಸಿಸ್ ಮಾಡ್ತೀನಿ. ಕೆ ಪಿ ಆಸ್ಟ್ರಾಲಜಿ ಪ್ರಕಾರನೂ ನಿಮಗೆ ಅನಾಲಿಸಿಸ್ ಪ್ರಿಡಿಕ್ಷನ್ ಕೊಡ್ತೀನಿ. ಸೊ ಜೊತೆಗೆ ಇಲ್ಲಿ ಅಷ್ಟಕ ವರ್ಗನೂ ತೊಗೊಂಡಿದ್ದೀನಿ ಹಾಗೂ ನವಾಂಶ ಕುಂಡಲಿನೂ ತೊಗೊಂಡಿದ್ದೀನಿ. ಸೊ ನೋಡೋಣ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅನುರಾಧ ನಕ್ಷತ್ರ ಮೂರನೇ ಪಾದ. ನೋಡಿ, ವಿಶೇಷವಾಗಿ ನಾವು ಯಾವತ್ತೂ ಅಷ್ಟೇ ನಮ್ಮ ಜನ್ಮ ಕುಂಡಲಿಯಲ್ಲಿ ಯಾವ ನಕ್ಷತ್ರದಲ್ಲಿ ನಾವು ಹುಟ್ಟಿರ್ತೀವೋ ಆ ನಕ್ಷತ್ರ ಅಧಿಪತಿ ಪೊಸಿಷನ್ನು ಉತ್ತಮ ರೀತಿಯಲ್ಲಿದ್ದಾಗ ಖಂಡಿತವಾಗ್ಲೂ ಜೀವನದಲ್ಲಿ ಆ ವ್ಯಕ್ತಿ ಏಳಿಗೆ, ಅಭಿವೃದ್ಧಿ ಅಂತಕ್ಕಂಥದ್ದು ಹೊಂದುತ್ತಾನೆ. ನಕ್ಷತ್ರಾಧಿಪತಿ ಏನಾದರೂ ನೀಚ ಆದರೆ, ನಕ್ಷತ್ರಾಧಿಪತಿ ಏನಾದ್ರೂ ದುಸ್ಥಾನಗಳಲ್ಲಿ ಪಾಪಗ್ರಹಗಳ ಜೊತೆ ಅಥವಾ ಕೆಟ್ಟ ದೃಷ್ಟಿಗೆ ಒಳಪಟ್ಟಿದ್ರೆ, ನಕ್ಷತ್ರಾಧಿಪತಿ ಏನಾದ್ರೂ ಅಸ್ತಂಗತನಾಗಿದ್ರೆ, ಅಸ್ತಂಗತನಾದ್ರೂ ಉಚ್ಚ ಸ್ಥಾನದಲ್ಲಿದ್ರೆ ತೊಂದರೆ ಇಲ್ಲ. ಸೊ ಕೆಲವೊಂದಷ್ಟು ಪ್ರಭಾವದಲ್ಲಿ ಇದ್ದಾಗ ಆವಾಗ ವ್ಯಕ್ತಿಯ ಅಭಿವೃದ್ಧಿ ಕುಂಠಿತ ಆಗ್ತದೆ ಅಂತದಿರ್ತದೆ. ಸೊ ನಕ್ಷತ್ರಾಧಿಪತಿ ಬಲವಾಗಿದ್ದಾಗ ಖಂಡಿತವಾಗ್ಲೂ ಉತ್ತಮ ರೀತಿಯಾದಂಥ ಒಂದು ಅಭಿವೃದ್ಧಿ ಏಳಿಗೆ ಜೀವನದಲ್ಲಿ ಸಿಕ್ಕೇ ಸಿಕ್ಕುತ್ತೆ. ಸೊ ಈ ಜಾತಕದಲ್ಲಿ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥವನು ಶನಿ, ಅನುರಾಧ ನಕ್ಷತ್ರ ಆ ಇರ್ತಕ್ಕಂಥದ್ದು ಹುಟ್ಟಿರ್ತಕ್ಕಂಥದ್ದು. ಶನಿಯ ಪೊಸಿಷನ್ ಇಲ್ಲಿ ಆ ಹತ್ತು ಹನ್ನೊಂದನೇ ಮನೆಯ ಅಧಿಪತಿಯಾಗಿ ಏಳನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಏಳನೇ ಮನೆ ಕೇಂದ್ರ ಸ್ಥಾನ, ಪಬ್ಲಿಕ್ ಪ್ಲೇಸ್ ಅಂತೀವಿ. ಸೊ ಇದು ಅಭಿವೃದ್ಧಿ ಕೊಡ್ತಕ್ಕಂಥದ್ದು. ಏಳನೇ ಮನೆಯಲ್ಲಿ ಶನಿ ತನ್ನ ಸ್ವಂತ ನಕ್ಷತ್ರ ಅನುರಾಧ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಸೊ ಇಲ್ಲಿ ನಕ್ಷತ್ರಾಧಿಪತಿ ಸೇಫ್ ಆದ, ನಕ್ಷತ್ರ ದೋಷ ಕೂಡ ಇಲ್ಲಿ ಇವರಿಗೆ ಸಿಗ್ತಾ ಇಲ್ಲ. ಸೊ ಈಗ ಲಗ್ನಾಧಿಪತಿ ಮೇಷ ಲಗ್ನಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಕುಜ ಆಗ್ತಾನೆ. ಎಂಟನೇ ಮನೆಗೂ ಕುಜ ಅಧಿಪತಿ ಆಗ್ತಾನೆ. ಪಂಚಮ ಭಾವ ಐದನೇ ಭಾವಕ್ಕೆ ಬಂದು ಕೂತ್ಕೊಂಡ. ಯಾಕಂದ್ರೆ ಮೇಷ ಲಗ್ನ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಸ್ಟಾರ್ಟ್ ಆಗಿದೆ. ಕೆ ಪಿ ಅಸ್ಟ್ರಾಲಜಿ ಪ್ರಕಾರ ತಗೊಳೋದಾದ್ರೆ ಇಪ್ಪತ್ತೆಂಟು ಡಿಗ್ರಿ ಸ್ಟಾರ್ಟಿಂಗ್ ಪಾಯಿಂಟು, ಅಲ್ಲಿಂದ ಮುಂದಕ್ಕೆ ಲಗ್ನ ಚ ಮೂವ್ ಆಗ್ತದೆ. ಸೊ ಆಗ ಆ ಮೇಷಲಗ್ನದಲ್ಲಿ ಎರಡು ಡಿಗ್ರಿ ಮಾತ್ರ ನಿಮಗೆ ಲಗ್ನ ಸಿಗುತ್ತೆ. ಸೊ ಆಗ ಆ ಎರಡು ಡಿಗ್ರಿ ಸ್ಟಾರ್ಟ್ ಆಗಿರೋದು ಮೇಷದಲ್ಲಿ ಆಗಿರೋದ್ರಿಂದ ಲಗ್ನಾಧಿಪತಿ ಕುಜನೇ ಆಗ್ತಾನೆ, ಪಂಚಮಕ್ಕೆ ಬರ್ತದೆ. ಅದೇ ನಾವು ವೇದಿಕ್ ಆಸ್ಟ್ರಾಲಜಿ ತಗೊಳ್ಳೋದಾದ್ರೆ ವೇದಿಕ್ ಆಸ್ಟ್ರಾಲಜಿಯಲ್ಲಿ ಇಪ್ಪತ್ತೆಂಟು ಡಿಗ್ರಿ ಸೆಂಟರ್ ಪಾಯಿಂಟ್ ಆಗ್ತದೆ. ಅಲ್ಲಿಂದ ಹದಿನೈದು ಡಿಗ್ರಿ ಹಿಂದಕ್ಕೆ ಹೋಗುತ್ತೆ ಲಗ್ನ. ಸೊ ಆಗೇನಾಗುತ್ತೆ ನಮಗೆ ಅಲ್ಲಿ ಲಗ್ನಕ್ಕೆ ಹದಿನೈದು ಡಿಗ್ರಿ ಹಿಂದಕ್ಕೆ ಹೋದಾಗ ರಾಹು ಲಗ್ನಕ್ಕೆ ಬರ್ತಾನೆ. ಕೆ ಪಿ ಆಸ್ಟ್ರಾಲಜಿ ಪ್ರಕಾರ ರಾಹು ಹನ್ನೆರಡಕ್ಕೆ ಹೋಗ್ತಾನೆ. ಸೊ ಇಲ್ಲಿ ವೇದಿಕ್ ಆಸ್ಟ್ರಾಲಜಿ ಪ್ರಕಾರ ತಗೊಂಡ್ರೆ ಕುಜ ಆರಕ್ಕೆ ಹೋಗ್ತಾನೆ. ಅದೇ ಏನಾದ್ರೂ ಕೆ ಪಿ ಅಸ್ಟ್ರಾಲಜಿ ಪ್ರಕಾರ ಕುಜ ಐದನೇ ಭಾವಕ್ಕೆ ಬರ್ತಾನೆ. ಸೊ ಲಗ್ನಾಧಿಪತಿ ಐದಕ್ಕೆ ಹೋದ್ರೆ ಖಂಡಿತವಾಗ್ಲೂ ಅದು ಒಳ್ಳೆಯದು. ಒಳ್ಳೆ ಎಜುಕೇಶನ್ ಇರ್ತಕ್ಕಂಥದ್ದು ಇರ್ಬೋದು, ಯೋಗ ಆಗ್ತಕ್ಕಂಥದ್ದು ಇರ್ಬೋದು, ದೈಹಿಕ ಪರಿಸ್ಥಿತಿ ಚೆನ್ನಾಗಿರ್ತಕ್ಕಂಥದ್ದು ಇರ್ಬೋದು, ಅದು ಆರೋಗ್ಯ ಸ್ಥಾನ ಅಂತ ಕರಿತೀವಿ. ಹಾಗೂ ಬುದ್ಧಿ ಬುದ್ಧಿ ಅಂತಕ್ಕಂಥದ್ದು, ಹಾಗೂ ನಮಗೆ ಸಂತಾನ ಕೊಡ್ತಕ್ಕಂಥದ್ದು, ಕ್ರಿಯೇಟಿವ್ ಮೈಂಡ್ ಕೊಡ್ತಕ್ಕಂಥದ್ದು, ಲಕ್ ಬರ್ತಕ್ಕಂಥದ್ದು, ಪೂರ್ವ ಪುಣ್ಯ ಸ್ಥಾನ ಅಂತಲೂ ಕರಿತೀವಿ, ಪೂರ್ವ ಜನ್ಮದ ಪುಣ್ಯನೂ ಕೊಡ್ತಕ್ಕಂಥದ್ದು, ಇವೆಲ್ಲನೂ ನಮಗೆ ಐದನೇ ಮನೆಯಿಂದ ಸಿಗ್ತಕ್ಕಂಥದ್ದು. ಐದನೇ ಮನೆಯ ಅಧಿಪತಿ ಯಾರಾಗ್ತಾರೆ ಇಲ್ಲಿ? ಸೂರ್ಯ ಆಗ್ತಾನೆ. ಬಟ್ ಇಲ್ಲಿ ಐದನೇ ಭಾವ ಆಗ್ತಾನೆ ಕುಜ. ಇಲ್ಲಿ ಐದನೇ ಭಾವಕ್ಕೆ ಬಂದು ಕೂತ್ಕೊಂಡ ಕುಜ ಲಗ್ನಾಧಿಪತಿ ಸೇಫ್ ಆದ. ಜಾತಕದಲ್ಲಿ ಲಗ್ನಾಧಿಪತಿ ಪಂಚಮಕ್ಕೆ ಬಂದು ಸೇಫ್ ಆದ. ಪಂಚಮ ಇಲ್ಲಿ ಸಿಂಹ ರಾಶಿಯಲ್ಲೇ ಸ್ಟಾರ್ಟ್ ಆಗಿದೆ. ಸಿಂಹ ರಾಶಿಯಲ್ಲಿ ಪಂಚಮ ಸ್ಥಾನ ಸ್ಥಾನ ಸ್ಟಾರ್ಟ್ ಆಗಿದೆ. ಆಗ ಪಂಚಮಾಧಿಪತಿ ಸೂರ್ಯ ಆಗ್ತಾನೆ. ಪಂಚಮಾಧಿಪತಿ ಸೂರ್ಯ ಆರಕ್ಕೆ ಬಂದ. ರೋಗಸ್ಥಾನ, ಶತ್ರುಸ್ಥಾನ, ಅರ್ಥಸ್ಥಾನ, ಫೈನಾನ್ಸ್ ಸ್ಥಾನ ಅಂತೆಲ್ಲ ಕರಿತೀವಿ ಆರನೇ ಮನೆ. ಈ ಆರನೇ ಮನೆಯಲ್ಲಿ ಆರನೇ ಮನೆಗೆ ಐದನೇ ಮನೆ ಅಧಿಪತಿ ಸೂರ್ಯ ಆರಕ್ಕೆ ಬಂದ. ವಿಶಾಖ ನಕ್ಷತ್ರದಲ್ಲಿ ಕೂತಿದ್ದಾನೆ. ಒಂಬತ್ತನೇ ಮನೆ ಅಧಿಪತಿ ನಕ್ಷತ್ರದಲ್ಲಿ ಕೂತಿದ್ದಾನೆ. ಸೊ ಪಂಚಮದಲ್ಲಿ ಎಂಟನೇ ಮನೆ ಒಂದನೇ ಮನೆ ಅಧಿಪತಿ ಕುಜ ಬಂದಾಗ ಇದು ಲಗ್ನಾಧಿಪತಿಗೆ ಅನುಕೂಲ. ಆದ್ರೆ ಪಂಚಮ ಸ್ಥಾನ ಅಂದ್ರೆ ಮಕ್ಕಳ ವಿಚಾರಕ್ಕೆ ಸ್ವಲ್ಪ ಡಿಲೇ ಮಾಡುತ್ತೆ, ಲೇಟ್ ಆಗಾದ್ರೂ ಮಕ್ಕಳು ಕೊಟ್ಟೇ ಕೊಡುತ್ತೆ. ಹಾಗೂ ಪಂಚಮಾಧಿಪತಿಯಾಗಿರ್ತಕ್ಕಂಥ ರವಿ ಆರಕ್ಕೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಡಿಸ್ಟ್ರಕ್ಷನ್, ಮಕ್ಕಳ ವಿಚಾರ, ಸಂತಾನ ವಿಚಾರದಲ್ಲಿ ತೊಂದರೆಗಳಿರುತ್ತೆ. ಆದರೆ ಸಂಪಾದನೆ ವಿಚಾರದಲ್ಲಿ ಅರ್ಥಸ್ಥಾನ, ಸರ್ವಿಸ್ ಸೆಕ್ಟರ್ ಅಲ್ಲಿ ಇವ್ರಿಗೆ ಮಾಡ್ತಕ್ಕಂಥ ಕೆಲಸದಲ್ಲಿ, ಉದ್ಯೋಗದಲ್ಲಿ ಸಂಪಾದನೆ ಚೆನ್ನಾಗಾಗುತ್ತೆ. ಅಥವಾ ಇವ್ರು ಮಾಡ್ಕೋತಾರೆ, ಬೇರೆ ಬೇರೆ ರೀತಿಯಲ್ಲೂ ಸಂಪಾದನೆ ಮಾಡ್ಕೊಳ್ತಕ್ಕಂಥ ಯೋಗ ಇವ್ರಿಗೆ ಬರ್ತದೆ. ಯಾಕಂದ್ರೆ ಆರನೇ ಮನೆ ಅರ್ಥಸ್ಥಾನ ಅಂತ ಕರಿತೀವಿ. ಇದು ಕಾಂಪಿಟೇಷನ್ ಕೊಡ್ತಕ್ಕಂಥ ಹೌಸ್ ಆಗ್ತದೆ. ಸಮಾಜದಲ್ಲಿ ವ್ಯಾಜ್ಯಗಳನ್ನ ಗೆಲ್ತಕ್ಕಂಥದ್ದು, ಸಮಾಜದಲ್ಲಿ ಫೈಟ್ ಮಾಡಿ ತಮ್ಮನ್ನು ತಾವು ಸ್ಟ್ಯಾಂಡ್ ಆಗಿ ನಿಂತ್ಕೊಳ್ಳೋಕ್ಕೆ ಅಥವಾ ಗಟ್ಟಿ ಅವರ ಅವ್ರ ಜೀವನನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡ್ಕೊಳ್ತಕ್ಕಂಥ ಹೌಸು. ಆದರೆ ಆರನೇ ಮನೆಯಲ್ಲಿ ಕೇತು, ಈ ಕಡೆ ರವಿ, ಶುಕ್ರನು ಸಹ ಆರಕ್ಕೆ ಬರ್ತಾನೆ. ಏಳನೇ ಮನೆ ಅಧಿಪತಿಗೆ ಆರಕ್ಕೆ ಬರ್ತಾನೆ. ಸೊ ಈ ಮೂರು ಗ್ರಹಗಳು ಆರಕ್ಕೆ ಬಂದಾಗ ಫೈನಾನ್ಸ್ಗೆ ಹೆಲ್ಪ್ ಆಗ್ತದೆ, ಆಸ್ತಿಪಾಸ್ತಿ ವಿಚಾರಕ್ಕೆ ಹೆಲ್ಪ್ ಆಗ್ತದೆ, ಸಮಾಜದಲ್ಲಿ ಶತ್ರುಗಳನ್ನ ಗೆಲ್ಲೋದಕ್ಕೆ ಹೆಲ್ಪ್ ಆಗ್ತದೆ. ಆದರೆ ಆರೋಗ್ಯದ ವಿಚಾರಕ್ಕೆ ಕೈ ಕೊಡುತ್ತೆ. ಹಾಗೂ ಇಲ್ಲಿ ಏಳನೇ ಮನೆಗೆ ಇದು ಹನ್ನೆರಡನೇ ಭಾವ ಆಗಿರೋದ್ರಿಂದ ಸ್ವಲ್ಪ ಹೆಂಡತಿ ಜೊತೆ ಒಳಗಾಟ, ಹೆಂಡತಿ ಜೊತೆ ಮನಸ್ತಾಪಗಳು, ಜಗಳಗಳು ಸಹ ತಂದಿಟ್ಬಿಡುತ್ತೆ. ಸೊ ಆರೋಗ್ಯಕ್ಕೆ ಹಾಗೂ ದಾಂಪತ್ಯ ಜೀವನಕ್ಕೆ ಸ್ವಲ್ಪ ತೊಂದರೆ ಅನ್ನೋದು ಬಿಟ್ರೆ ಆಸ್ತಿ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ, ಎಜುಕೇಶನ್ ವಿಚಾರಕ್ಕೆ, ಬಿಸ್ನೆಸ್ ವಿಚಾರಕ್ಕೆ ತುಂಬಾನೇ ಸಹ ಹೆಲ್ಪ್ ಮಾಡ್ಕೊಡುತ್ತೆ ಇವು. ಸೊ ಮಕ್ಕಳಾಗೋದು ಸ್ವಲ್ಪ ಟೈಮ್ ತಗೊಳುತ್ತೆ, ಡಿಲೇ ತಗೊಳುತ್ತೆ. ಮಕ್ಕಳಾಗೋದಂತೂ ಗ್ಯಾರಂಟಿ. ಪಂಚಮ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಗಂಡು ಸಂತಾನನೇ ಕೊಡ್ತದೆ, ಬಟ್ ಟೈಮ್ ತಗೊಳ್ತದೆ. ಇನ್ನೇನಪ್ಪ ಅಂದ್ರೆ ಆ ಫೈನಾನ್ಸ್ಗೆ, ಭೂಮಿ ವಿಚಾರಕ್ಕೆ, ಮನೆ ವಿಚಾರಕ್ಕೆ, ಬಿಸ್ನೆಸ್ಗಂತೂ ಅದ್ಭುತವಾದ ಯೋಗ ಐದು ಆರು ಕಾಂಬಿನೇಷನ್ ಕೊಟ್ಟೇ ಕೊಡುತ್ತೆ.
ಸೊ ಈಗ ಇಲ್ಲಿ ನಾವು ಎಜುಕೇಶನ್ ಅಷ್ಟೇ ನೋಡೋದಾದ್ರೆ ಎರಡನೇ ಮನೆ ಬಾಲ್ಯ ಶಿಕ್ಷಣ, ಎರಡನೇ ಮನೆ ಅಧಿಪತಿ ಶುಕ್ರ ಆರಕ್ಕೆ ಬಂದ, ಸ್ವಲ್ಪ ಕಷ್ಟದಲ್ಲೇ ಬೆಳೆದಿರ್ತಾರೆ. ನಂತರ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಆಗ್ತಾನೆ. ಸೊ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಏಳಕ್ಕೆ ಕೇಂದ್ರ ಸ್ಥಾನಕ್ಕೆ ಅನುರಾಧ ನಕ್ಷತ್ರಕ್ಕೆ ಬಂದ. ಸೊ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಇಲ್ಲಿ ನೀಚ ಆದ್ರೂ ಏಳನೇ ಭಾವ ಆಗಿರೋದ್ರಿಂದ ಸೊ ಎಜುಕೇಶನ್ ಪಾಸ್ ಮಾಡ್ಕೋತಾರೆ, ಎಜುಕೇಶನ್ ಸಕ್ಸಸ್ ಆಗ್ತದೆ. ಪಿ ಯು ಸಿ ಇಲ್ಲಿ ಏಳನೇ ನಾಲ್ಕನೇ ಮನೆ ಅಂದ್ರೆ S S L C education ಆಗ್ತದೆ. ಏಳನೇ ಮನೆ ಅಂದ್ರೆ ಪಿ ಯು ಸಿ ಎಜುಕೇಶನ್ ಆಗ್ತದೆ. ಸ್ಥಾನ ಸ್ಥಾನ ಬಲ ಅಂತ ಕರಿತೀವಿ. ಸ್ಥಾನ ಬಲ ಅಂತ ಕಂದ ಕರೆದಾಗ ಶುಕ್ರ ತನ್ನ ಸ್ವಂತ ಮನೆಯಲ್ಲೇ ಮೂಲ ತ್ರಿಕೋಣ ಸ್ಥಾನದಲ್ಲಿ ಕೂತಿದ್ದಾನೆ. ಶುಕ್ರನಿಗೆ ತುಲಾರಾಶಿ ಮೂಲ ತ್ರಿಕೋಣ ಆಗಿರೋದ್ರಿಂದ ಇಲ್ಲಿ ಅವನು ಸಹ ಇದು ಏಳನೇ ಮನೆ ಅವ ಪ್ರಭಾವ ವ್ಯಕ್ತಿಗೆ ಆರಕ್ಕೆ ಹೋದ್ರೂ ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಆ ಎಜುಕೇಶನ್ ಅನ್ನೋ ವಿಚಾರನ ಇವನು ಖಂಡಿತವಾಗ್ಲೂ ಪಾಸ್ ಮಾಡ್ಕೋತಾನೆ. ಇಲ್ಲೂ ಸಹ ಎಜುಕೇಶನ್ ಸಿಕ್ಕೇ ಸಿಗುತ್ತೆ. ನಂತರ ಡಿಗ್ರಿ ಡಿಗ್ರಿಯಿಂದ ಆಚೆಗೆ ಎಜುಕೇಶನ್ ನೋಡ್ಬೇಕು ಅಂತಂದ್ರೆ ನಾವು ಒಂಬತ್ತನೇ ಭಾವ ನೋಡ್ತೀವಿ. ಒಂಬತ್ತನೇ ಭಾವಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ವೇದಿಕ್ ಅಸ್ಟ್ರಾಲಜಿ ಪ್ರಕಾರ ಏನಾಗ್ತದೆ, ಹತ್ತಕ್ಕೆ ಹೋಗ್ತಾನೆ. ಕೆ ಪಿ ಅಸ್ಟ್ರಾಲಜಿ ಪ್ರಕಾರ ಒಂಬತ್ತಕ್ಕೆ ಬರ್ತಾನೆ. ಒಂಬತ್ತು ಹತ್ತು ಎರಡು ಒಳ್ಳೆದನೆ ಎಜುಕೇಶನ್ ಕೊಡುತ್ತೆ. ಹೈಯರ್ ಎಜುಕೇಶನ್, ಡಿಗ್ರಿ ಎಜುಕೇಶನ್ ಕೊಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲಿ ಗುರುಗ್ರಹ ಕೊಟ್ಟೆ ಕೊಡುತ್ತೆ. ಸೊ ಇದು ಎಜುಕೇಶನ್ ವಿಚಾರ, ಎಜುಕೇಶನ್ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಆದರೆ ಉದ್ಯೋಗದ ವಿಚಾರಕ್ಕೆ ಬರೋದಾದ್ರೆ ನಮಗೆ ಇಲ್ಲಿ ಏನಾಗ್ತದೆ, ಹತ್ತನೇ ಮನೆ ಕಾಂಬಿನೇಷನ್ ಹತ್ತು ಆರನೇ ಮನೆ ಕ್ಲಿಕ್ ಆಗಿದೆ. ಹತ್ತನೇ ಮನೆ ಅಧಿಪತಿ ಶನಿ ಏಳಕ್ಕೆ ಬಂದ, ಹತ್ತನೇ ಮನೆ ಅಧಿಪತಿ ಏಳಕ್ಕೆ ಬಂದ. ಒಂಬತ್ತನೇ ಮನೆ ಅಧಿಪತಿ ಗುರು ಏನಾಗ್ತದೆ ಇಲ್ಲಿ ಜಾತಕದಲ್ಲಿ ವೇದಿಕ ಅಸ್ಟ್ರಾಲಜಿ ಪ್ರಕಾರ ಹತ್ತಕ್ಕೆ ಹೋಗ್ತಾನೆ. ಆದರೆ ಒಂಬತ್ತನೇ ಮನೆ ಅಧಿಪತಿಯಾಗಿ ಒಂಬತ್ತನೇ ಭಾವದಲ್ಲೇ ಇರ್ತಾನೆ ಗುರು. ಸೊ ಇದೇನಾಗ್ತದೆ, ಅದೃಷ್ಟ ಅಂತಕ್ಕಂಥದ್ದು ಇವ್ರಿಗೆ ಕೆಲಸದ ವಿಚಾರದಲ್ಲಿ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಇವರಿಗೆ ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಹತ್ತು ಹನ್ನೊಂದಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಶನಿ ಅನುರಾಧ ನಕ್ಷತ್ರದಲ್ಲಿ ಏಳನೇ ಭಾವಕ್ಕೆ ಬಂದ. ಏಳನೇ ಭಾವ ಅಂದ್ರೆ service oriented, public oriented, business ವ್ಯವಹಾರ, ಪಬ್ಲಿಕ್ ಪರ್ಸನ್ ಆಗ್ತಕ್ಕಂಥದ್ದು. ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾಗ ಉತ್ತಮ ಫಲಗಳನ್ನು ಕೊಡುತ್ತೆ, ಕೆಲಸ ಸಿಗುತ್ತೆ ಬೇಗನೆ. ಏಳನೇ ಮನೆ ಏಳನೇ ಭಾವಕ್ಕೆ ಬಂದೆ, ಏಳನೇ ಭಾವಾಧಿಪತಿ ಶುಕ್ರ ಆರಕ್ಕೆ ಹೋಗಿದ್ದಾನೆ. ಆರಕ್ಕೆ ಹೋಗಿರುವ ಕಾರಣ ಸರ್ವಿಸ್ ಓರಿಯೆಂಟೆಡ್ ಯಾವುದಾದ್ರೂ ಒಂದು ಗೋರ್ಮೆಂಟ್ ರಿಲೇಟೆಡ್ ಕೆಲಸನೂ ತಗೊಳ್ತಕ್ಕಂಥ ಯೋಗ ಸಹ ಇರೋಗಿರ್ತದೆ. ಯಾಕಂದ್ರೆ ಏಳನೇ ಮನೆ ಸರ್ವಿಸ್ ಕೊಡ್ತಾ ಏಳು ಆರು ಸರ್ವಿಸ್ ಕೊಡ್ತಕ್ಕಂಥವು, ಅದರಲ್ಲೂ ಪಬ್ಲಿಕ್ ಸಮಾಜದಲ್ಲಿ ಇವರಿಗೆ ಇವರು ಗುರುತಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯೋಗ ಕೊಟ್ಟೆ ಕೊಡುತ್ತೆ. ಹಾಗೂ ಏಳನೇ ಮನೆ ಇವರಿಗೆ ಫೈನಾನ್ಸು ಶ್ರೀಮಂತಿಕೆ ಕೊಡುತ್ತೆ. ಏಳನೇ ಮನೆ ಮದುವೆ ವಿಚಾರಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಇಲ್ಲಿ ಏಳನೇ ಮನೆಗೆ ಶನಿ ಬಂದ, ಹತ್ತು ಹನ್ನೊಂದರ ಅಧಿಪತಿ ಏಳಕ್ಕೆ ಬಂದ.
ಬುಧ ಮೂರು ಹಾಗೂ ಆರರ ಅಧಿಪತಿಯಾಗಿ ಏಳಕ್ಕೆ ಬರ್ತಾನೆ. ಚಂದ್ರ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರನು ಸಹ ಏಳಕ್ಕೆ ಬರೋದ್ರಿಂದ ಸೊ ಏಳನೇ ಮನೆ ದಾಂಪತ್ಯ ಜೀವನ ಆಗ್ತದೆ. ಇದೇನಾಗ್ತದೆ, ಒಳ್ಳೆ ಹೆಂಡತಿ, ಒಳ್ಳೆ ಅನುಕೂಲ ಇರತಕ್ಕಂಥ ಅನುಕೂಲಕರವಾಗಿರ್ತಕ್ಕಂಥ ಹೆಂಡತಿ ಸಿಗ್ತಕ್ಕಂಥದ್ದು, ಎಜುಕೇಟೆಡ್ ಇರತಕ್ಕಂಥ ಎಜು ಹೆಂಡತಿ ಸಿಗ್ತಾಳೆ. ಕೆಲಸ ಮಾಡಿ ಸಂಪಾದನೆ ಮಾಡ್ತಕ್ಕಂಥ ಹೆಂಡತಿನೂ ಸಹ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಇಲ್ಲಿ ಖಂಡಿತವಾಗ್ಲೂ ಏಳನೇ ಮನೆ ಇವರಿಗೆ ಅದೃಷ್ಟ ಇದೆ. ಏಳನೇ ಮನೆಯಲ್ಲಿ ಮೂರನೇ ಮನೆ ಅಧಿಪತಿನೂ ಬಂದು ಕೂತ್ಕೊಂಡ, ಏಳನೇ ಮನೆಗೆ ನಾಲ್ಕನೇ ಮನೆ ಅಧಿಪತಿನೂ ಬಂದು ಕೂತ್ಕೊಂಡ. ಹಾಗಾಗಿ ಇಲ್ಲೇನಾಗ್ತದೆ, ಏಳನೇ ಮನೆ ಅಧಿಪತಿ ಶುಕ್ರ ಆರಕ್ಕೆ ಹೋದ್ರೂ ಆರು ಅರ್ಥಸ್ಥಾನ ಸಂಪಾದನೆ ಮಾಡ್ಕೊಡ್ತಾರೆ ಹೆಂಡತಿ. ಏಳನೇ ಮನೆಯಲ್ಲಿ ಇಷ್ಟು ಗ್ರಹಗಳಿರೋದ್ರಿಂದ ಇವರಿಗೆ ದಾಂಪತ್ಯ ಜೀವನಕ್ಕೆ ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು ಹಾಗೂ ಸಂಪಾದನೆ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರ ಸಹಾಯ ಸಿಗ್ತಕ್ಕಂಥದ್ದು, ಅಥವಾ ಅವ್ರ ಜೊತೆ ಒಂದು ಸಂಬಂಧ ರಿಲೇಷನ್ ಚೆನ್ನಾಗಿರ್ತಕ್ಕಂಥದ್ದು. ಆದ್ರೆ ಸದಾ ಸಣ್ಣ ಪುಟ್ಟ ಚಂದ್ರ ನೀಚ ಆಗಿರೋದ್ರಿಂದ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮನಸ್ಸಿಗೆ ಆತಂಕ ಆಗ್ತಕ್ಕಂಥದ್ದು, ಅಥವಾ ಗೊಂದಲಗಳಿಗೆ ಸಿಕ್ಕಾಕೊಳ್ತಕ್ಕಂಥದ್ದು, ಜಗಳಗಳು ಬರುತ್ತೆ. ಏನೇ ಬಂದ್ರೂ ಇವರ ಒಂದು ಅಭಿವೃದ್ಧಿ ವಿಚಾರದಲ್ಲಿ, ಫೈನಾನ್ಸ್ ವಿಚಾರದಲ್ಲಿ, ಅಥವಾ ಜೀವನದಲ್ಲಿ ಸಕ್ಸಸ್ ಅನ್ನೋ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಸಂಬಂಧಗಳು ಖಂಡಿತವಾಗ್ಲೂ ಇವರಿಗೆ ತುಂಬಾ ಹೆಲ್ಪ್ ಮಾಡಿಕೊಡುತ್ತೆ, ಸಹಾಯ ಮಾಡುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿದೆ ಏಳನೇ ಮನೆ. ಗುರು ನೀಚ ಆದ್ರೂ ಶನಿ ತನ್ನ ಸ್ವಂತ ಮನೆ ಸ್ವಂತ ಮನೆ ಮಕರ ರಾಶಿಯನ್ನ ಮೂರನೇ ದೃಷ್ಟಿಯಿಂದ ನೋಡ್ತಾನೆ. ಸೊ ಗುರುಗೆ ನೀಚ ಭಂಗ ಆಗ್ತದೆ. ಗುರು ಇರ್ತಕ್ಕಂಥ ನಕ್ಷತ್ರ ಶ್ರವಣ ನಕ್ಷತ್ರ. ಒಂಬತ್ತನೇ ಮನೆ ಅಧಿಪತಿಯಾಗಿ ವೇದಿಕ ashtrology ಪ್ರಕಾರ ಹತ್ತಕ್ಕೆ ಹೋಗ್ತಾನೆ. ವೇದಿಕ ashtrology ಪ್ರಕಾರ ಹತ್ತಕ್ಕೆ ಹೋದಾಗ ಏನಾಗುತ್ತೆ, ಒಂಬತ್ತನೇ ಮನೆ ಅಧಿಪತಿ ಹತ್ತಕ್ಕೆ ಹೋದ್ರೆ ತುಂಬಾ ಅದೃಷ್ಟ, ಅದು ಒಳ್ಳೆ ಕೆಲಸ ಸಿಗುತ್ತೆ, ಸರ್ಕಾರಿ ನೌಕರಿ ಸಿಗೋ ಚಾನ್ಸಸ್ ಕೂಡ ಇರುತ್ತೆ, ಅಥವಾ ಬ್ಯಾಂಕ್ ನೌಕರಿ ಸಿಗೋ ಚಾನ್ಸಸ್ ಇರುತ್ತೆ, ಇಲ್ಲ ಒಳ್ಳೆ ಒಂದು ಟೀಚಿಂಗ್ ಪ್ರೊಫೆಷನ್ಗೆ ಹೋಗೋ ಚಾನ್ಸಸ್ ಇರ್ತದೆ. ಈ ತರ ಒಂದು ಅದ್ಭುತವಾದಂಥ ಯೋಗ. ಯಾಕೆಂದ್ರೆ ನಾಲ್ಕನೇ ಮನೆ ಅಧಿಪತಿ ಚಂದ್ರನ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರದಲ್ಲಿ ಗುರು ಕೂತಿದ್ದಾನೆ. ಆ ಚಂದ್ರ ಏಳಕ್ಕೆ ಬಂದ ಕೇಂದ್ರ ಸ್ಥಾನಕ್ಕೆ ಮತ್ತೆ. ಸೊ ಹಾಗಾಗಿ ಇಲ್ಲಿ ಹೆಂಡತಿ ಕಡೆಯಿಂದ ಅಲ್ಪ ಅನುಕೂಲ ಆಗ್ತದೆ, ಹಾಗೂ ಇವ್ರಿಗೂ ಒಳ್ಳೆ ಕೆಲಸ ಇರುತ್ತೆ, ಸಂಪಾದನೆ ಆಗುತ್ತೆ, ಒಂದಷ್ಟು ಆಸ್ತಿ ಪಾಸ್ತಿ ಭೂಮಿ ಎಲ್ಲನೂ ಸಾಧನೆ ಮಾಡ್ಕೊಳ್ಳೋಕ್ಕೆ ಅನುಕೂಲ ಇದ್ದೇ ಇರ್ತದೆ. ಇಲ್ಲಿ ನಾವು ಉದ್ಯೋಗ ಹಾಗೂ ಆ ಎಜುಕೇಶನ್ ಉದ್ಯೋಗದ ಮಾತ್ರ ಜಾತಕದಲ್ಲಿ ತುಂಬಾ ಎಕ್ಸಲೆಂಟ್ ಆಗಿದೆ. ಯಾಕೆಂದ್ರೆ ಇಲ್ಲಿ ಏನಾಗ್ತದೆ, ಜಾತಕದಲ್ಲಿ ನವಾಂಶ ಕುಂಡಲಿ ತಗೊಂಡಾಗ ನೋಡಿ, ಏಳ್ ಇಲ್ಲಿ ಲಗ್ನ ಬಂದು ಧನುರ್ ಲಗ್ನ ಬರುತ್ತೆ, ಏಳನೇ ಮನೇಲಿ ಮತ್ತೆ ಕುಜ ಬಂದ, ರವಿ ಬಂದ್ರು. ಸೊ ಇವ್ರಿಗೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಒಂದು ಆ ಏನಂತೀವಿ ಅನುಕೂಲಗಳು, ಭೂಮಿಗೆ ಸಂಬಂಧಪಟ್ಟ ಅನುಕೂಲಗಳು ಮತ್ತೆ ಮತ್ತೆ ಸಿಗುತ್ತೆ. ಆದರೆ ಏಳನೇ ಮನೆ ನವಾಂಶದಲ್ಲಿ ರವಿ ಕುಜ ಕಾಂಬಿನೇಷನ್ ಇರತಕ್ಕಂಥದ್ದು ಸ್ವಲ್ಪ ಹೆಂಡತಿ ಜೊತೆ ಮನಸ್ತಾಪಗಳು, ಜಗಳಗಳನ್ನ ಮಾಡಿಸುತ್ತೆ. ಸ್ವಲ್ಪ ಕಾಲ ಆಗಾಗ ಅದು ಕಾಟ ಕೊಡುತ್ತೆ, ಬಟ್ ಫ್ಯೂಚರಲ್ಲಿ ಮತ್ತೆ ಅದು ಅನುಕೂಲ ಆಗುತ್ತೆ, ಚೆನ್ನಾಗೇ ಬಾಳ್ತಾರೆ. ವಿಶೇಷವಾಗಿ ಈ ಜಾತಕದ ವ್ಯಕ್ತಿಗೆ ಚಂದ್ರ ನೀಚ ಆದ್ರೂ ಯಾವುದೇ ಆಂಗಲ್ ಅಲ್ಲಿ ನೋಡಿದ್ರೆ ಅದೃಷ್ಟನೇ ಕೊಡ್ತಾನೆ, ಲಕ್ ಕೊಡ್ತಾನೆ. ಮನಸ್ಸಿಗೆ ಕೋಪ ಅಂತಕ್ಕಂಥದ್ದೊಂದು ಬಿಟ್ರೆ ಈ ಜಾತಕದ ವ್ಯಕ್ತಿಗೆ ಒಂದೊಳ್ಳೆ ಅದೃಷ್ಟ ಅಂತಕ್ಕಂಥದ್ದು ಭೂಮಿ ವಿಚಾರ ಇರ್ಬೋದು, ವಾಹನ ವಿಚಾರ ಇರ್ಬೋದು, ಫೈನಾನ್ಸ್ ವಿಚಾರ ಇರ್ಬೋದು, ಎಜುಕೇಶನ್ ವಿಚಾರ ಇರ್ಬೋದು, ಎಲ್ಲನೂ ಸಹ ಈ ಜಾತಕದ ವ್ಯಕ್ತಿಗೆ ಚಂದ್ರ ಒಂದು ಅನುಕೂಲ ಮಾಡಿಕೊಡ್ತಾನೆ.
ಸೊ ಇದು ಉದ್ಯೋಗ ಮತ್ತೆ ಎಜುಕೇಶನ್ ವಿಚಾರ ಆಯಿತು. ಇನ್ನು ಆ ಆರೋಗ್ಯದ ವಿಚಾರ ನೋಡಿದ್ರೆ ನಾವು ಆರನೇ ಮನೇಲಿ ರವಿ ಇರ್ತಕ್ಕಂಥದ್ದು, ಆರನೇ ಮನೇಲಿ ಕೇತು ಇರತಕ್ಕಂಥದ್ದು. ಅದು ಆರನೇ ಮನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾವ ಅಂತ ಕರಿಬೇಕು ನಾವು. ಆರನೇ ಭಾವದಲ್ಲಿ ಶುಕ್ರ ಇರ್ತಕ್ಕಂಥದ್ದು. ಶುಕ್ರ ಸ್ವಾತಿ ನಕ್ಷತ್ರದಲ್ಲಿ ಆ ರಾಹುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ, ರವಿ ವಿಶಾಖ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ, ಕೇತು ಸ್ವಾತಿ ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ಆರನೇ ಭಾವ ರೋಗಸ್ಥಾನ ಅಂತ ಕರಿತೀವಿ. ಆರನೇ ಭಾವದಲ್ಲಿ ಮೂರು ಗ್ರಹಗಳಿರೋದ್ರಿಂದ ಸ್ವಲ್ಪ ಏನಾಗ್ತದೆ ಇವರಿಗೆ, ರವಿ ಕಾರಕತ್ವಕ್ಕೆ ಸಂಬಂಧಪಟ್ಟ ಕಾಯಪಟ್ಟ ಡಿಸೀಸು ಏನಂತೀವಿ, ಮೂಳೆಗೆ ಸಂಬಂಧಪಟ್ಟ, ಬೆನ್ನು ಸೊಂಟಕ್ಕೆ ಸಂಬಂಧಪಟ್ಟ ಡಿಸೀಸು. ಕೇತು ಚರ್ಮಕಾರಕ, ಚರ್ಮಕ್ಕೆ ಸಂಬಂಧಪಟ್ಟಿದ್ದು ಕರುಳು, ಕರುಳು ಕಾನ್ಸ್ಟಿಪೇಷನ್, ಮಲಬದ್ಧತೆಗೆ ಸಂಬಂಧಪಟ್ಟಿದ್ದ ವಿಚಾರ ಇರಬಹುದು. ಮತ್ತು ಶುಕ್ರ ಯುರಿನರಿ ಇನ್ಫೆಕ್ಷನ್ ಇರ್ತಕ್ಕಂಥದ್ದು, ಕಿಡ್ನಿಗೆ ಸಂಬಂಧಪಟ್ಟದ್ದಿರ್ಬೋದು, ವೀರ್ಯಕ್ಕೆ ವೀರ್ಯಾಣುಗಳಿಗೆ ಸಂಬಂಧಪಟ್ಟದ್ದಿರ್ಬೋದು. ಸೊ ಈ ಒಂದು ವಿಚಾರಗಳು ಸ್ವಲ್ಪ ಆರೋಗ್ಯನ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಈ ಭುಕ್ತಿಗಳು, ಈ ದಶೆಗಳು ಬಂದಾಗ ಸ್ವಲ್ಪ ಕಾಟ ಕೊಡುತ್ತೆ ಇವರಿಗೆ. ಈಗ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಶುಕ್ರ ಮಹಾದಶೆ ನಡೀತಾ ಇದೆ. ಸೊ ಶುಕ್ರ ಮಹಾದಶೆಯಲ್ಲಿ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಕುಜ ಭುಕ್ತಿ ನಡೀತಾ ಇದೆ. ಭುಕ್ತಿ ಕುಜ ಪಂಚಮದಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತಾನೆ. ಆದರೆ ಕುಜ ಭುಕ್ತಿ ಮುಗಿದ್ಮೇಲೆ ಇವರಿಗೆ ಬರ್ತಕ್ಕಂಥದ್ದು ರಾಹು ಭುಕ್ತಿ. ಸೊ ರಾಹು ಭುಕ್ತಿಯಲ್ಲಿ ಸ್ವಲ್ಪ ಅಲರ್ಟ್ ಆಗಿರ್ಬೇಕು ಇವರು. ಯಾಕೆಂದರೆ ರಾಹು ವೇದಿಕ ಆಸ್ಟ್ರಾಲಜಿ ಪ್ರಕಾರ ಲಗ್ನದಲ್ಲಿರ್ತಾನೆ, ಆದರೆ ಆ ಕೆ ಪಿ ಆಸ್ಟ್ರಾಲಜಿ ಪ್ರಕಾರ ಹನ್ನೆರಡಕ್ಕೆ ಹೋಗ್ತಾನೆ. ಸೊ ರಾಹುವಿನ ನಕ್ಷತ್ರದಲ್ಲಿ ಶುಕ್ರ ಕೇತು ಇರೋದ್ರಿಂದ ಇನ್ಫೆಕ್ಷನ್ಸು, ಅಲರ್ಜಿಗಳು, ಸಣ್ಣ ಪುಟ್ಟ ಯೂರಿನರಿ ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು ಇವೆಲ್ಲ ಸ್ವಲ್ಪ ಕಾಟ ಕೊಡುತ್ತೆ. ಯಾಕೆಂದರೆ ಮೇಷ ಲಗ್ನಕ್ಕೆ ರಾಹು ಏನು ಅಷ್ಟೊಂದು ಉತ್ತಮ ಉತ್ತಮವಾದಂಥ ಯೋಗ ಕೊಡೋದಿಲ್ಲ. ಸೊ ಹಾಗಾಗಿ ಅದು ಬೇರೆ, ರಾಹು ಮೇಲೆ ಕುಜನ ದೃಷ್ಟಿ ಬೀಳುತ್ತೆ. ಸೊ ಈ ಕುಜನ ಎಂಟನೇ ದೃಷ್ಟಿ ರಾಹು ಮೇಲೆ ಬೀಳೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗ್ತಕ್ಕಂಥದ್ದು ಕಾಲಿಗೆ ಇರಬಹುದು, ಕತ್ತತ್ರ, ಭುಜದ ಹತ್ರ, ಅದು ಲಗ್ನಕ್ಕೆ ಬಂದಾಗ ತಲೆಗೆ ಸಹ ಪೆಟ್ಟು ಬೀಳೋ ಚಾನ್ಸಸ್ ಇರ್ತದೆ. ಸೊ ಅದನ್ನು ನೋಡ್ಕೋಬೇಕು. ಇನ್ಫೆಕ್ಷನ್ಸ್, ಅಲರ್ಜಿಗಳಾಗ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಯೂರಿನರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಆರೋಗ್ಯದ ಅದೊಂದು ಒಂದು ಮೈನಸ್ ಬಿಟ್ಟರೆ ಮಿಕ್ಕಿರ್ತಕ್ಕಂಥ, ಅಂದರೆ ಪಂಚಮದಲ್ಲೇ ಕುಜ ಇರ್ತಕ್ಕಂಥದ್ದು. ಹಾಗೂ ಇಲ್ಲೇನಾಗ್ತದೆ, ಪಂಚಮಾಧಿಪತಿ ಸೂರ್ಯ ನೀಚನಾಗಿ ಆರಕ್ಕೆ ಹೋಗ್ಬಿಟ್ಟ. ಸೊ ಆ ಒಂದು ಕಾರಣಕ್ಕೆ ಇಲ್ಲಿ ಆರೋಗ್ಯ ವಿಚಾರ ನಾವು ಮಾತಾಡ್ತಾ ಇದ್ದೀವಿ. ಅಂದರೆ ದುಡ್ಡಿನ ವಿಚಾರ, ಫೈನಾನ್ಸ್ ವಿಚಾರದಲ್ಲಿ ತುಂಬಾನೇ ಹೆಲ್ಪ್ ಮಾಡುತ್ತೆ, ಸಂಪಾದನೆ ಮಾಡಿಸುತ್ತೆ, ಮನಿ ಮೈಂಡೆಡ್ ಆಗ್ತದೆ ವ್ಯಕ್ತಿ, ದುಡ್ಡು ಸಂಪಾದನೆ ಮಾಡಿಸುತ್ತೆ. ಸೊ ಹಾಗಾಗಿ ಈ ಶುಕ್ರದಶೆ ಮುಗಿಯೋವರೆಗೂ ಶುಕ್ರ ಆರನೇ ಭಾವ ರಾಹುವಿನ ನಕ್ಷತ್ರದಲ್ಲಿರೋದ್ರಿಂದ ಆರೋಗ್ಯದ ಒಂದು ಬಿಟ್ಟರೆ ಫೈನಾನ್ಸು, ಕೆಲಸ, ಸಂಪಾದನೆ, ಭೂಮಿ ಯೋಗ, ಉದ್ಯೋಗ ಎಲ್ಲನೂ ಸಹ ಜಾತಕದ ವ್ಯಕ್ತಿಗೆ ಸಂಪೂರ್ಣವಾಗಿ ಸಿಗ್ತಕ್ಕಂಥ ಯೋಗ ಇದ್ದೇ ಇದೆ. ಸೊ ಪಂಚಮಾಧಿಪತಿಯಾಗಿರ್ತಕ್ಕಂಥ ರವಿ ಆರಕ್ಕೆ ಹೋಗಿದ್ದಾನೆ. ಮಕ್ಕಳ ವಿಚಾರ ಸ್ವಲ್ಪ ಡಿಲೇ ಆಗ್ತದೆ. ಆದರೆ ಪಂಚಮದಲ್ಲೇ ಕುಜ ಇರತಕ್ಕಂಥದ್ದು ಹಾಗೂ ಗುರು ಸಂತಾನಕಾರಕನಾಗಿರ್ತಕ್ಕಂಥ ಗುರು ಇಲ್ಲಿ ಮಕರ ರಾಶಿಯಲ್ಲಿ ನೀಚ ಆದ್ರೂ ನಾಲ್ಕನೇ ಮನೆ ಅಧಿಪತಿ ಚಂದ್ರನ ಮನೆಯ ಜ ನಕ್ಷತ್ರದಲ್ಲಿ ಕೂತ್ಕೊಂಡಿರೋದ್ರಿಂದ ಚಂದ್ರನು ನೀಚ ಆದ, ಸ್ವಲ್ಪ ಡಿಲೇ ತಗೊಳುತ್ತೆ, ಟೈಮ್ ತಗೊಳುತ್ತೆ. ಭಾವಗಳು ಕೇಂದ್ರ ಸ್ಥಾನಗಳಾಗಿರೋದ್ರಿಂದ ಸಂತಾನನು ಕೊಟ್ಟೇ ಕೊಡುತ್ತೆ. ರಾಹು ವೇದಿಕ ಆಸ್ಟ್ರಾಲಜಿ ಪ್ರಕಾರ ಲಗ್ನದಲ್ಲಿ ರಾಹು ಬಂದಾಗ ಸಪ್ತಮದಲ್ಲಿ ಶನಿ, ಈ ಚಂದ್ರ ಚಂದ್ರ ನೀಚ ಆಗಿರ್ತಕ್ಕಂಥದ್ದು ಸಂಬಂಧಗಳು, ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು, ಟೆನ್ಷನ್ನು, ಒತ್ತಡ, ಕೋಪ, ಹಠ, ಈ ತರ ಒಂದು ಕೆಟ್ಟ ಪರಿಸ್ಥಿತಿ ಉಂಟು ಮಾಡಿಬಿಡುತ್ತೆ. ಎಲ್ಲಾ ಕಾರಣಗಳಿಂದ ನಾಗದೇವರ ಆರಾಧನೆ, ತಾಳ್ಮೆ ತಗೋಬೇಕು, ಸ್ವಲ್ಪ ಯೋಗ ಪ್ರಾಣಾಯಾಮ ಮಾಡ್ಬೇಕಾಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ, ಎಲ್ಲ ಮಾಡ್ಕೋಬೇಕು. ಇಲ್ಲಿ ರವಿಗೆ ಸಂಬಂಧಪಟ್ಟ ಒಂದು ದಾನ ಧರ್ಮ, ಗೋಧಿ ದಾನ ಕೊಡ್ತಕ್ಕಂಥದ್ದು, ಕೆಂಪು ವಸ್ತ್ರ ದಾನ ಕೊಡ್ತಕ್ಕಂಥದ್ದು, ಇವೆಲ್ಲ ಮಾಡ್ಕೊಳ್ಳೋದು. ಭಾನುವಾರ ಸೂರ್ಯ ದೇವರಿಗೆ ಅರ್ಘ್ಯ ಕೊಡ್ತಕ್ಕಂಥದ್ದು, ಗಣಪತಿ ಪೂಜೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋದ್ರಿಂದ ಸ್ವಲ್ಪ ಈ ಆರೋಗ್ಯ ಸಮಸ್ಯೆ ಕಡಿಮೆ ಆಗ್ತದೆ, ಸಂಬಂಧಗಳ ಜೊತೆ ಜಗಳ ಆಗ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಸೊ ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಏಳಿಗೆ ಕೇಂದ್ರ ಸ್ಥಾನದಲ್ಲಿ ಬಂದ್ರೂ ಏನಾಗ್ತದೆ, ಭೂಮಿ ರಿಲೇಟೆಡ್, ಮನೆ ರಿಲೇಟೆಡ್ ಲಾಭ ತಂದು ಕೊಡ್ತಾನೆ. ಸೊ ದಶೆಗಳ ವಿಚಾರ ನೋಡಿದ್ರೆ ನಾವಿಲ್ಲಿ ರಾಹು ಭುಕ್ತಿ ಆದ್ಮೇಲೆ ಬರ್ತಕ್ಕಂಥದ್ದು ಇವ್ರಿಗೆ ಗುರು ಭುಕ್ತಿ ಆದ್ಮೇಲೆ ಶನಿ ಭುಕ್ತಿ, ಶನಿ ಭುಕ್ತಿ ಆದ್ಮೇಲೆ ಬುಧನ ಭುಕ್ತಿ. ಈ ಗುರು ಶನಿ ಬುಧ ಮೂರು ಗ್ರಹಗಳು ಇವರಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ, ಯಾವುದೇ ರೀತಿ ಮೈನಸ್ ಇರೋದಿಲ್ಲ, ಒಂದ್ ಸ್ವಲ್ಪ ಅನುಕೂಲನೇ ಆಗುತ್ತೆ. ಸೆವೆಂಟಿ ಪರ್ಸೆಂಟ್ ಉತ್ತಮ ಫಲಗಳಿರುತ್ತೆ, ತರ್ಟಿ ಪರ್ಸೆಂಟ್ ಸಣ್ಣ ಪುಟ್ಟ ಮೈನಸ್ ಇದ್ರೂ ಶೇಕಡ ಎಪ್ಪತ್ತು ಭಾಗ ಉತ್ತಮವಾದಂಥ ಫಲಗಳನ್ನ ಕೊಡುತ್ತೆ ಶನಿ ಭುಕ್ತಿ, ಬುಧ ಭುಕ್ತಿ ಹಾಗೂ ಗುರು ಭುಕ್ತಿ, ಕೇತು ಭುಕ್ತಿ. ಸೊ ಈ ಕೇತು ಭುಕ್ತಿ ಎರಡ್ ಸಾವಿರದ ಮೂವತ್ತೆಂಟು ಲಾಸ್ಟ್ ಫೈನಲ್ ಅಲ್ಲಿ ಇರುತ್ತೆ. ಸೊ ಕೇತು ಜಾತಕದಲ್ಲಿ ಆರನೇ ಭಾವದಲ್ಲಿ ಇರೋದ್ರಿಂದ ಇದು ಸಹ ಇವರಿಗೆ ಆರೋಗ್ಯದ ವಿಚಾರಕ್ಕೆ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದ್ದಿರುತ್ತೆ. ವಾತ ಆಗ್ತಕ್ಕಂಥದ್ದು, ಮನೆಯಲ್ಲಿ ಕಾನ್ಸ್ಟಿಪೇಷನ್, ಕರಳಿಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆ ಕಾಟ ಕೊಡೋ ಚಾನ್ಸಸ್ ಇರುತ್ತೆ. ಸೊ ಇದೊಂದು ಇವರಿಗೆ ಜಾತಕದಲ್ಲಿ ಇರತಕ್ಕಂಥ ನೆಗೆಟಿವ್. ಇದಕ್ಕೆ ಸಂಬಂಧಪಟ್ಟಿದ್ದು ಯೋಗ, ಪ್ರಾಣಾಯಾಮ, ಆರೋಗ್ಯದ ವಿಚಾರದಲ್ಲಿ ಕೇ ಕೇರ್ ತಗೊಳ್ತಕ್ಕಂಥದ್ದು, ಫುಡ್ಡು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಒಂದು ಪದ್ಧತಿ ಇಟ್ಕೋಬೇಕಾಗ್ತದೆ. ಸೊ ಜಾತಕದಲ್ಲಿ ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂಥವನು, ದುಡ್ಡು ಕೊಡ್ತಕ್ಕಂಥ, ದುಡ್ಡು ಲಾಭ ಆಗ್ತಕ್ಕಂಥ ಅಧಿಪತಿಯಾಗಿರ್ತಕ್ಕಂಥ ಶನಿ, ಹತ್ತನೇ ಮನೆ ಕರ್ಮಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಶನಿ ಏಳನೇ ಭಾವಕ್ಕೆ ಬಂದ ತನ್ನ ಸ್ವಂತ ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾನೆ. ಹತ್ತು ಹನ್ನೊಂದರ ಅಧಿಪತಿ ಏಳನೇ ಭಾವದಲ್ಲಿ ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾಗ ಜಾತಕದ ವ್ಯಕ್ತಿ ಯಾವುದೇ ಉದ್ಯೋಗ ಮಾಡಿದ್ರು ಸಕ್ಸಸ್ ಸಿಗುತ್ತೆ. ಹಾಗೂ ಏಳನೇ ಭಾವ ಆಗಿರೋದ್ರಿಂದ ಹೆಂಡತಿಯ ಸಂಪಾದನೆ ಕೂಡ ಸಿಗುತ್ತೆ, ಹೆಂಡತಿ ಕಡೆಯಿಂದ ಅನುಕೂಲ ಆಗ್ತದೆ. ಹಾಗೂ ಇವರಿಗೆ ಹೆಂಡತಿ ಅದೃಷ್ಟ ಕೊಡ್ತಕ್ಕಂಥ ಒಂದು ವ್ಯಕ್ತಿ ಕೂಡ ಆಗ್ತಾರೆ. ನಂತರ ಇವರು ಲ ಪಬ್ಲಿಕ್ ಅಲ್ಲಿ ಸಮಾಜದಲ್ಲಿ ಏನಾದರೂ ಬಿಸ್ನೆಸ್ ಮಾಡಿ ಪಬ್ಲಿಕ್ ಇಂದ ದುಡ್ಡು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು, ಸ ಸರ್ವೆಂಟ್ ಆಗಿ ಪಬ್ಲಿಕ್ ಸರ್ವೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಅದರಿಂದ ಪ್ರಮೋಷನ್ ಬರ್ತಕ್ಕಂಥದ್ದು, ಮುಂದೆ ಕೆಲಸ ಬಡ್ತಿ ಸಿಗ್ತಕ್ಕಂಥದ್ದು ಸಹ ಇವ್ರಿಗೆ ಅನುಕೂಲ ಆಗ್ತದೆ. ಆ ದಶೆ ಬರಬೇಕು, ಬಟ್ ಇಲ್ಲಿ ದಶೆ ಬರ್ತಾ ಇಲ್ಲ. ಶುಕ್ರ ದಶೆ ಆದ್ಮೇಲೆ ರವಿ ದಶೆ ಬರ್ತಕ್ಕಂಥದ್ದು ಇರ್ತದೆ. ಸೊ ಶುಕ್ರ ದಶೆ ಕಂಪ್ಲೀಟ್ ಆಗಿ ಮೂ ಎರಡ್ ಸಾವಿರದ ಮೂವತ್ತೆಂಟಕ್ಕೆ ಮುಗಿದೋದ್ಮೇಲೆ ಶುಕ್ರ ದಶೆ ಎರಡ್ ಸಾವಿರದ ಮೂವತ್ತೆಂಟರೆಗೂ ಇರುತ್ತೆ. ಎರಡ್ ಸಾವಿರದ ಮೂವತ್ತೆಂಟಕ್ಕೆ ಶುಕ್ರ ದಶೆ ಮುಗಿದೋದ್ಮೇಲೆ ಇವ್ರಿಗೆ ಕಂಪ್ಲೀಟ್ ಆಗಿ ರವಿ ದಶೆ, ರವಿ ಮಹಾದಶೆ ಬರುತ್ತೆ. ಜಾತಕದಲ್ಲಿ ರವಿ ಆರನೇ ಭಾವದಲ್ಲಿದ್ದಾನೆ, ಸಂಪಾದನೆಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರದ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ನೀಚ ಆಗಿರುವ ಕಾರಣ ಆರೋಗ್ಯದ ಕಡೆ ಗಮನ ಇರಬೇಕು. ಆದ್ರೆ ಒಳ್ಳೆ ಫೈನಾನ್ಸ್ಗೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ, ಮನಿ ಮೈಂಡೆಡ್ ಆಗ್ತದೆ. ಫೈನಾನ್ಸ್ ಸೆಕ್ಟರು, ಸರ್ವಿಸ್ ಸೆಕ್ಟರಲ್ಲಿ ಸ್ವಂತ ಬಿಸ್ನೆಸ್ ಮಾಡಿ ಅಥವಾ ಕಂಪ್ನಿ, ಫ್ಯಾಕ್ಟ್ರಿ ಏನಾದರೂ ಒಂದು ಸಾಧನೆ ಮಾಡ್ತಕ್ಕಂಥ ಯೋಗ ಅನುಕೂಲ ಮಾಡಿಕೊಡುತ್ತೆ. ಒಟ್ಟಿನಲ್ಲಿ ಸಂಪಾದನೆಗಂತೂ ದಾರಿ ಮಾಡಿಕೊಡುತ್ತೆ. ಸೊ ಇದು ರವಿ ದಶೆ ಫಲ. ರವಿ ದಶೆ ಆದ್ಮೇಲೆ ಬರ್ತಕ್ಕಂಥದ್ದು ಚಂದ್ರ ಮಹಾದಶೆ. ಚಂದ್ರ ನಾಲ್ಕನೇ ಮನೆ ಅಧಿಪತಿಗೆ ಏಳರಲ್ಲಿ ಮತ್ತೆ ಕೇಂದ್ರ ಸ್ಥಾನಕ್ಕೆ ಬಂದ, ಅನುರಾಧ ನಕ್ಷತ್ರದಲ್ಲೇ ಇದ್ದಾನೆ, ಹತ್ತು ಹನ್ನೊಂದರ ಅಧಿಪತಿ ನಕ್ಷತ್ರದಲ್ಲಿದ್ದಾನೆ. ಹತ್ತು ವರ್ಷಗಳ ಕಾಲ ಚಂದ್ರದಶೆ ಒಳ್ಳೆ ಒಂದು ಉತ್ತಮವಾದಂಥ ಸಂಪೂರ್ಣ ಯೋಗನ ಕೊಟ್ಟೇ ಕೊಡುತ್ತೆ.
ಸೊ ಇಲ್ಲಿ ರವಿ ದಶೆ ಒಂದೇ ಸ್ವಲ್ಪ ನೆಗೆಟಿವ್ ಅಂತ ಹೇಳೋದಾದ್ರೆ ಚಂದ್ರದಶೆ ತುಂಬಾನೇ ಅಲ್ಪ ಅನುಕೂಲ ಮಾಡಿಕೊಡುತ್ತೆ. ಸೊ ಚಂದ್ರದಶೆ ಆದಮೇಲೆ ಕುಜನ ದಶೆ ನಿಜವಾಗ್ಲೂ ಒಳ್ಳೆ ಫಲಗಳು ಕೊಡುತ್ತೆ. ಕುಜ ಕುಜ ದಶೆ ಆದಮೇಲೆ ಬರ್ತಕ್ಕಂಥದ್ದು ಇವ್ರಿಗೆ ರಾಹು ದಶೆ. ಸೊ ಈ ರೀತಿಯಾಗಿ ಜಾತಕದಲ್ಲಿ ಒಂದು ಉತ್ತಮವಾದಂಥ ಉದ್ಯೋಗ, ಸಂಪಾದನೆ, ಧನಯೋಗ ಖಂಡಿತವಾಗ್ಲೂ ಇದೆ. ನಾವಿನ್ನ ಈ ಅಷ್ಟಕ ವರ್ಗ ನೋಡಿದಾಗ ಅಷ್ಟಕ ವರ್ಗದಲ್ಲಿ ನೋಡಿ ಲಗ್ನ ಮೇಷ ಲಗ್ನದಲ್ಲಿ ಮೂವತ್ತೊಂದು ಬಿಂದು ಇದೆ, ಮೂವತ್ತೊಂದು ಪಾಯಿಂಟ್ ಇದೆ. ಒಂದೊಳ್ಳೆ ದೈಹಿಕ ಪರಿಸ್ಥಿತಿ, ಸ್ವಯಂ ಪ್ರಯತ್ನ, ಶ್ರಮ ಎಲ್ಲ ಇರುತ್ತೆ. ಎರಡನೇ ಭಾವದಲ್ಲಿ ಇಪ್ಪತ್ತ್ಮೂರು ಇದೆ. ಸೊ ಅಲ್ಲಿ ಎರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, ಅದಕ್ಕೆ ಕಡಿಮೆ ಆಗಿದೆ. ಎರಡನೇ ಮನೆ ಅಧಿಪತಿ ಪೊಸಿಷನ್ನು ಆರಕ್ಕೆ ಹೋಗಿದೆ. ಸೊ ಶುಕ್ರ ಆರಕ್ಕೆ ಹೋಗಿರೋದು ಅರ್ಥಸ್ಥಾನ, ಫೈನಾನ್ಸು. ಸೊ ಹಾಗಾಗಿ ಆರನೇ ಮನೆಯಲ್ಲಿ ಮೂವತ್ತ ಏಳು ಬಿಂದು ಬಂದಿದೆ, ದುಡ್ಡು ಚೆನ್ನಾಗಿ ಸಂಪಾದನೆ ಆಗುತ್ತೆ. ಸೊ ಅದೇ ರೀತಿ ಮೂರನೇ ಮನೆಯಲ್ಲಿ ಮೂವತ್ತಿದೆ, ಒಳ್ಳೆ ಒಂದು ಸಹೋದರರ ಒಂದು ಅನುಕೂಲ, ಅಣ್ಣ ತಮ್ಮಂದ್ರ ಜೊತೆಲಿರ್ತಾರೆ. ನಾಲ್ಕನೇ ಮನೆಯಲ್ಲಿ ಮೂವತ್ತ್ನಾಲ್ಕಿದೆ, ಒಳ್ಳೆ ಆಸ್ತಿ, ಒಳ್ಳೆ ಸಂಪಾದನೆ, ವೆಹಿಕಲ್ಲು, ಭೂಮಿ ಎಲ್ಲ ಸಿಗುತ್ತೆ. ಐದನೇ ಮನೇಲೂ ಇವ್ರಿಗೆ ಮೂವತ್ತ ಮೂರು ಬಂತು. ಸೊ ಐದನೇ ಮನೆ ಮೂವತ್ತು ಬಂದಿರೋದು ಸನ್ ಮೂವತ್ತ್ಮೂರು ಮೂವತ್ತು ಮೇಲೆ ಬಂದಿರೋದ್ರಿಂದ ಸಂತಾನ ಕೊಡುತ್ತೆ. ಆರನೇ ಮನೆಯಲ್ಲಿ ಮೂವತ್ತೇಳು ಬಂದಿದೆ. ಆರನೇ ಮನೆಯಲ್ಲಿ ಮೂರು ಗ್ರಹಗಳಿರೋದ್ರಿಂದ ಸ್ವಲ್ಪ ಶತ್ರುಗಳು, ಕಾಂಪಿಟೇಷನ್ನು, ಅನಾರೋಗ್ಯ ಸ್ವಲ್ಪ ಕಾಟ ಕೊಡುತ್ತೆ. ಅದೇ ರೀತಿ ದುಡ್ಡಿನ ವಿಚಾರಕ್ಕೂ ಸಹ ಮೂವತ್ತೇಳರಿಂದ ಒಳ್ಳೆಯ ದುಡ್ಡನ್ನು ಕೊಡುತ್ತೆ. ಮತ್ತು ಏಳನೇ ಭಾವಕ್ಕೆ ಇಪ್ಪತ್ತು ಕಡಿಮೆ ಆಗಿದೆ. ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಿರುತ್ತೆ. ಆದರೆ ಏಳನೇ ಮನೆ ಅಧಿಪತಿ ಆರಕ್ಕೆ ಬಂದಿರೋದ್ರಿಂದ ಆ ಒಂದು ಏಳನೇ ಮನೆ ಅಧಿಪತಿ ಆರಕ್ಕೋಗಿ ಅಲ್ಲಿ ಆರನೇ ಭಾವದಲ್ಲಿ ಸಂಪಾದನೆ, ಅವರ ಒಂದು ಸ್ಟೇಟಸ್ನ ಅವರು ಅಲ್ಲಿ ಅಭಿವೃದ್ಧಿ ಮಾಡ್ಕೋತಾರೆ. ಸೊ ಇಲ್ಲಿ ಎಂಟನೇ ಮನೆಯಲ್ಲಿ ಇಪ್ಪತ್ತಾರಿದೆ. ಸೊ ಆಯುಷು ನಾರ್ಮಲ್ ಆಗಿದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಗಂಡಾಂತರಗಳು ಅವೆಲ್ಲ ಏನು ಇಲ್ಲಿ ಸಮಸ್ಯೆ ಸಿಕ್ಕಾಕೊಳ್ಳೋಂಥ ಪರಿಸ್ಥಿತಿ ಏನಿಲ್ಲ, ಚಕ ಚೆನ್ನಾಗಿದೆ. ಆ್ಯಕ್ಚುಲಿ ದು ದುಸ್ಥಾನಕ್ಕೂ ತಗೊಂಡಾಗ ನಾವು ಕಡಿಮೆನೇ ಇರಬೇಕು ಬಿಂದುಗಳು. ನಂತರ ಒಂಬತ್ತನೇ ಮನೆ ಇಪ್ಪತ್ತೆರಡಿದೆ. ಒಂಬತ್ತನೇ ಮನೆ ಅಧಿಪತಿ ಹತ್ತಕ್ಕೆ ಹೋದ ಗುರು, ಹತ್ತರಲ್ಲಿ ಮೂವತ್ತಿದೆ. ಒಳ್ಳೆ ಕೆಲಸ ಸಿಗುತ್ತೆ, ಕೆಲಸದಿಂದ ಒಳ್ಳೆ ಲಾಭ ಆಗ್ತದೆ. ಇಪ್ಪತ್ತ್ನಾಲ್ಕಕ್ಕಿಂತ ಬಿಂದುಗಳು ಹೆಚ್ಚು ಬಂದಾಗ ಎಲ್ಲ ರೀತಿಯ ಒಂದು ಅನುಕೂಲಗಳು ಖಂಡಿತ ಆಗೇ ಆಗ್ತದೆ. ಸೊ ಇಲ್ಲಿ ಅವ್ರಿಗೆ ಆಲ್ಮೋಸ್ಟು ಎಲ್ಲಾನು ಇಪ್ಪತ್ತ ನಾಲ್ಕು ಮೇಲೇ ಇರೋದ್ರಿಂದ ಒಂದೊಳ್ಳೆ ಅನುಕೂಲ ಲೈಫಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ತೊಂದರೆ ಇಲ್ಲ, ನಾರ್ಮಲ್ ಆಗಿದೆ ಜಾತಕ. ಸೊ ಇದು ಒಂದು ಸಣ್ಣ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.